Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ರಾತ್ರಿ ಡಿನ್ನರ್ಗೆ ನಾನು ಏನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ದಿನಗಳಾಗಿತ್ತು ರಾಗಿ ರೊಟ್ಟಿ ಮಾಡಿ. ಸೊ ಎಲ್ಲ ಮಸಾಲೆ ಹಾಕಿ ರಾಗಿ ರೊಟ್ಟಿ ಜೊತೆಗೆ ಒಂದು ಟೊಮ್ಯಾಟೊ ಚಟ್ನಿಯನ್ನು ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಮಸಾಲೆ ಅಕ್ಕಿ ರೊಟ್ಟಿ ರಾಗಿ ಮಾಡ್ತೀವಲ್ಲ, ಅದೇ ರೀತಿ ರಾಗಿ ರೊಟ್ಟಿಗೆ ಕ್ಯಾರೆಟ್ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಅದಕ್ಕೆ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, 2 ಕಪ್ ಆಗುವಷ್ಟು ರಾಗಿ ಹಿಟ್ಟು. ಬರೀ ರಾಗಿ ಹಿಟ್ಟಿನಲ್ಲಿ ಮಾಡಿದರೆ ಕೆಲವೊಮ್ಮೆ ತಟ್ಟೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಅದಕ್ಕೆ ಅಕ್ಕಿ ಹಿಟ್ಟನ್ನು ಜೊತೆಗೆ ನಾನು ಮಿಕ್ಸ್ ಮಾಡ್ಕೋತೀನಿ. ಹಾಗೆಯೇ ಸ್ವಲ್ಪ ಸಾಫ್ಟಾಗಿ ಬರಲಿ ರೊಟ್ಟಿ ಅಂತ ಇದಕ್ಕೆ ಬಿಸಿ ನೀರನ್ನ ಹಾಕಲಿಕ್ಕೆ ನೀರನ್ನು ಇಲ್ಲಿ ಕಾಯಲಿಕ್ಕಿಟ್ಟು ಇವಾಗ ಹಿಟ್ಟಿನ ಮಿಶ್ರಣಕ್ಕೆ ರುಚಿಗೆ ಉಪ್ಪು ಮತ್ತು 1 ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸಬ್ಸಿಗೆ ಸೊಪ್ಪಿದ್ರೆ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪನ್ನೇ ಸ್ವಲ್ಪ ಜಾಸ್ತಿಯೇ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಾಗಿರುತ್ತೆ. ರಾಗಿ ತಿನ್ನಲ್ಲ, ಮುದ್ದೆ ತಿನ್ನಲ್ಲ ಅಂತ ಅಂದವ್ರಿಗೆ ಈ ರಾಗಿ ಮಸಾಲೆ ರೊಟ್ಟಿನ ಮಾಡಿಕೊಟ್ರೆ ಸಖತ್ ಇಷ್ಟಪಟ್ಟು ತಿಂತಾರೆ. ಈವನ್ ಮಕ್ಳಿಗೂ ಸಹ ನೀವು ಲಂಚ್ ಬಾಕ್ಸಿಗೂ ಹಾಕಿ ಕೊಟ್ಟು ಕಳಿಸ್ಬೋದು. ಹಿತೇಶ್ ಹಾಗೆ ಹೇಳ್ತಾ ಇದ್ದ ನೆನ್ನೆ, ನಾನು ತೊಗೊಂಡೋಗ್ತೀನೋ ಲಂಚ್ ಬಾಕ್ಸ್ಗೆ ಅಂತ ಕೇಳಿದಾಗ, ಓ ತುಂಬ ಟೇಸ್ಟಿಯಾಗಿದೆ ತೊಗೊಂಡೋಗ್ತೀನಿ ಅಂತ ಅಂತ ಇದ್ದ. ಸೊ ನೋಡಿ, ಇಲ್ಲಿ ಎಲ್ಲ ಮಸಾಲೆ ಹಾಕಿ ಮಿಕ್ಸ್ ಮಾಡಿದ್ದಾದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಬೆಚ್ಚಗಿರಬೇಕು ನೀರು, ತುಂಬ ಬಿಸಿನೂ ಬೇಡ, ತುಂಬ ತಣ್ಣಿ ನೀರೂ ಬೇಡ, ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನು ಹಾಕಿ ಸ್ವಲ್ಪ ಮೃದುವಾಗಿಯೇ ಕಲಿಸ್ಕೋಬೇಕು ಹಿಟ್ಟು. ತುಂಬ ಗಟ್ಟಿ ಆಗೋದು ಬೇಡ. ತುಂಬ ಗಟ್ಟಿ ಆಯಿತು ಅಂತ ಅಂದರೆ ರೊಟ್ಟಿ ಬೇಯಿಸ್ಬೇಕಾದ್ರೆ ಒಡೊಡಕ್ಲು ಥರ ಆಗುತ್ತೆ, ಮಧ್ಯ ಬಿರುಕು ಬಿರುಕು ಬಿಟ್ಟಂಗೆ ಆಗುತ್ತೆ. ಸೊ ಈ ರೀತಿ ಸಾಫ್ಟಾಗಿದ್ದಷ್ಟು ನಮಗೆ ಬಟರ್ ಪೇಪರ್ ಮೇಲೆ ತಟ್ಟೋದಕ್ಕೆ ಈಸಿ ಆಗುತ್ತೆ ರೊಟ್ಟಿ. ನೋಡಿ, ಈ ರೀತಿ ಕೈಗೆ ಹಿಟ್ಟು ಅಂಟ್ತಾ ಇದ್ರೂ ಪರವಾಗಿಲ್ಲ, ಇದೇ ರೀತಿಯೇ ಕಲಸಿ ಒಂದು ಪ್ಲೇಟ್ನ ಮುಚ್ಚಿ ಇಡಿ. ತಕ್ಷಣವೂ ಸಹ ಮಾಡ್ಬೋದು, ಆದರೆ ಅಷ್ಟರಲ್ಲಿ ಈ ಕಡೆ ಚಟ್ನಿಗೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಚಟ್ನಿಗೆ ನಾನಿಲ್ಲಿ ಕುಕ್ಕರ್ಗೆ ಒಂದು 4 ಟೊಮ್ಯಾಟೊ, ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಜೀರಿಗೆ ಹಾಕಿ ಒಂದು ವಿಸಲ್ ಕೊಟ್ಟು ಬೇಯಿಸಿಟ್ಕೊಂಡಿದ್ದೆ. ನೀರಿನ ಸಮೇತ ಅಷ್ಟೂ ಮಿಕ್ಸಿ ಜಾರಿಗೆ ಹಾಕಿ 1 ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಖಾರಕ್ಕೆ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ಇಲ್ಲಿ ಮೆಣಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ, ಹಾಗಾಗಿ ರೆಡ್ ಚಿಲ್ಲಿ ಪೌಡರ್ನೇ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಇದನ್ನು ನುಣ್ಣದಾಗಿ ರುಬ್ಬಿ ಇಟ್ಕೋಬೇಕು. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಅಥವಾ ತುಪ್ಪ ಏನನ್ನಾದರೂ ಹಾಕ್ಕೋಬೋದು. ಟೊಮೊಟೊ ಚಟ್ನಿಗೆ ಎಣ್ಣೆ ಮುಂದಾಗಿದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಫ್ರೈ ಆಗ್ತಾಯಿದ್ದ ಹಾಗೆಯೇ ಈರುಳ್ಳಿ ಹಾಕಿ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗೆಯೇ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದಂಥ ಪೇಸ್ಟನ್ನು ಸೇರಿಸಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಸೈಡಲ್ಲೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸಿದ್ರೆ ತುಂಬ ಟೇಸ್ಟಿಯಾಗಿರುವಂಥ ಈಸಿ ಟೊಮ್ಯಾಟೊ ಚಟ್ನಿ ರೆಡಿ ಆಗಿಬಿಟ್ಟಿರುತ್ತೆ. ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಬೆಲ್ಲ ಮತ್ತು ಹುಣಸೆ ಹಣ್ಣು ಸ್ವಲ್ಪ ಹಾಕ್ಕೋಬೋದು. ಇಲ್ಲಿ ಟೊಮ್ಯಾಟೊನೇ ಜಾಸ್ತಿ ಹಾಕಿದ್ದೀನಿ ಅಲ್ವಾ ಹುಳಿ ಅಂಶಕ್ಕೆ, ಸೊ ಹಾಗಾಗಿ ನಾನು ಹುಣಸೆ ಹುಳಿ ಹಾಕಿಲ್ಲ. ಆಮೇಲೆ ಖಾರ ಏನು ಜಾಸ್ತಿ ಇಲ್ಲ ಇದು, ಹಾಗಾಗಿ ಬೆಲ್ಲನೂ ಸಹ ಇಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಲಿಡ್ನ ಕ್ಲೋಸ್ ಮಾಡಿ ಟೊಮ್ಯಾಟೊ ಚಟ್ನಿನ ಚೆನ್ನಾಗಿ ಕುದಿಲಿಕ್ಕಿಟ್ಟಿದ್ದೀನಿ. ಅಷ್ಟರಲ್ಲಿ ಒಂದಾದ್ಮೇಲೆ ಒಂದು ರೊಟ್ಟಿನೂ ಸಹ ಹಾಕೋಬಿಡೋಣ ಸೈಡ್ ಬೈ ಸೈಡ್ ಅಂತ ಅಂದ್ಬಿಟ್ಟು ರೊಟ್ಟಿ ತವಾನು ಬಿಸಿಗಿಟ್ಟು ಸ್ವಲ್ಪ ಬಟರ್ ಪೇಪರ್ಗೆ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿಟ್ಕೊಂಡು ರೊಟ್ಟಿನ ತಟ್ತಾ ಇದ್ದೀನಿ ನೋಡಿ. ಎಣ್ಣೆಲೇ ರೊಟ್ಟಿನ ತಟ್ಬೋದು, ಅಂದರೆ ನೀವು ತವಾ ಮೇಲೂ ಡೈರೆಕ್ಟಾಗಿ ರೊಟ್ಟಿನ ತಟ್ಟಿ ಮಾಡ್ಬೋದು. ನಾನು ಯೂಶ್ವಲಿ ಅದೇ ರೀತಿ ಮಾಡ್ತಾಯಿದ್ದೆ ಫಸ್ಟೆಲ್ಲ. ತುಂಬ ಟೈಮ್ ಹಿಡಿಯುತ್ತೆ, ನಾವು ಇರೋರು 3 ಜನಕ್ಕೇ ಒಂದಾದ್ಮೇಲೆ ಒಂದು ತವಾ ರೊಟ್ಟಿ ಕಾಯೋವರೆಗೂ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಬಟರ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀನಿ ಇವಾಗ. ಬಟರ್ ಪೇಪರ್ ಮೇಲೂ ಅಷ್ಟೇ ರೊಟ್ಟಿ ತುಂಬ ತೆಳುವಾಗಿ ಸಖತ್ ಸಾಫ್ಟಾಗಿ ಬರುತ್ತೆ. ಬಟರ್ ಪೇಪರ್ ಆಗಿರೋದ್ರಿಂದ ಡೈರೆಕ್ಟಾಗಿ ತವಾ ಮೇಲೇ ಹಾಕ್ಬೋದು, ಏನು ಪೇಪರ್ ಸೀದೋದೋಗೋದು ಆ ರೀತಿ ಎಲ್ಲ ಏನಿಲ್ಲ. ಇವಾಗೆಲ್ಲ ಎಲ್ಲ ಪ್ರಾವಿಷನ್ ಸ್ಟೋರ್ನಲ್ಲೂ ಬಟರ್ ಪೇಪರ್ ಅಥವಾ ಹೋಳಿಗೆ ಪೇಪರೆಲ್ಲ ಆರಾಮಾಗಿ ಸಿಗುತ್ತೆ ನೋಡಿ. ಈ ರೀತಿ ಹಾಕಿ ಒಂದು 10 ಸೆಕೆಂಡ್ಸ್ ಬಿಟ್ಟರೆ ಸಾಕು, ನೀಟಾಗಿ ಪೇಪರ್ನ ರಿಮೂವ್ ಮಾಡ್ಬೋದು. ಒಂದು ಸ್ವಲ್ಪನೂ ಸಹ ಪೇಪರ್ ಸಹ ಜಿನುಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಯೂಸ್ ಅಷ್ಟೇ ಇದು. ಈ ರೀತಿ ಬಟರ್ ಪೇಪರು ನೀವು ಹೋಳಿಗೆ ಶೀಟೆಲ್ಲ ತೊಗೊಂಡ್ರೆ ಅದನ್ನು ತೊಳೆದು ಮತ್ತೆ ಮತ್ತೆ ರೀಯೂಸ್ ಮಾಡ್ಬೋದು. ಸೊ ಈ ಶೀಟ್ ಏನಿದೆಯಲ್ಲ ಇದನ್ನು ಒಂದು ಸಲ ಯೂಸ್ ಮಾಡಾದಮೇಲೆ ನಾನು ಅದನ್ನು ಡಿಸ್ಕಾರ್ಡ್ ಮಾಡಿಬಿಡ್ತೀನಿ. ಸೊ ಮತ್ತೆ ಅದು ಶೀಟ್ ರೋಲಿಂಗ್ ಶೀಟ್ ಥರ ಬರುತ್ತೆ, ಆ ರೋಲಲ್ಲಿ ಮತ್ತೆ ನಮಗೆ ಎಷ್ಟು ಬೇಕೋ ಅಷ್ಟು ನಾನು ಅದನ್ನು ಕಟ್ ಮಾಡಿ ನೆಕ್ಸ್ಟಿಗೆ ಅಕ್ಕಿ ರೊಟ್ಟಿ ಮಾಡಲಿಕ್ಕೋ ಅಥವಾ ಒಬ್ಬಟ್ಟು ಮಾಡಲಿಕ್ಕೂ ಯೂಸ್ ಮಾಡ್ಕೋತೀನಿ. ಎರಡೂ ಕಡೆ ರೊಟ್ಟಿನ ಸ್ವಲ್ಪ ನಿಮಗೆ ಕ್ರಿಸ್ಪ್ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಒಂದು ರೊಟ್ಟಿ ಬೇಯೋಷ್ಟರಲ್ಲೇ ಈ ಕಡೆ ಟೊಮ್ಯಾಟೊ ಚಟ್ನಿ ಚೆನ್ನಾಗಿ ಕುದಿ ಬಂದು ರೆಡಿಯಾಗಿದೆ. ಈ ಕನ್ಸಿಸ್ಟೆನ್ಸಿನಲ್ಲಿ ಮಾಡ್ಕೊಂಡಿದ್ದೀನಿ, ಅಂದರೆ ನೆಂಚ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ನೀವು ಅನ್ನಕ್ಕೂ ಬೇಕಾದ್ರೂ ಇದನ್ನು ಮಾಡ್ಕೋಬೋದು. ಮನೆಯಲ್ಲಿ ಏನು ತರಕಾರಿ ಇಲ್ಲ ಅಂತ ಅಂದಾಗೆಲ್ಲ ಸಖತ್ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಟೊಮ್ಯಾಟೊ ಚಟ್ನಿ ಹಾಕ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ತುಂಬ ಸುಲಭ. ಟೊಮೆಟೊ ಹೆಚ್ಕೋಬೇಕು ಅಂತೇನಿಲ್ಲ, ಬರೀ ಟೊಮೆಟೊನ ಬೇಯಿಸ್ಕೊಳ್ಳೋದು, ಈರುಳ್ಳಿ ಬೇಯಿಸ್ಕೊಳ್ಳೋದು, ರುಬ್ಕೊಳ್ಳೋದು ಮತ್ತು ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋದು ಅಷ್ಟೇ. ಸಖತ್ ಸುಲಭ ಇದೆ. ಸೊ ನೋಡಿ, ಒಂದು ಹೊತ್ತಿಗೆ ಇನ್ನೇನು ಖಾಲಿನೇ ಆಗಿಬಿಡುತ್ತೆ, ಇನ್ನೊಬ್ರಿಗಾಗುವಷ್ಟು ಮಾತ್ರ ಮಿಕ್ಕಿದೆ. ನೈಟ್ ಹೊತ್ತು ರಾಗಿ ರೊಟ್ಟಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆಗೆ ಯೂಶ್ವಲಿ ಸಾಂಬಾರು ಏನಾದರೂ ಮಾಡಬೇಕು ಅಲ್ವಾ, ಹಾಗಾಗಿ ಸಾಂಬಾರು ಒಂದು ಹೊತ್ತಿಗೆ ಮಾಡೋಕ್ಕಾಗಲ್ಲ, ಮಿಕ್ಕುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ರಾಗಿ ರೊಟ್ಟಿನ ಮಾಡಿದ್ದೀನಿ ಇವತ್ತು. ಟೇಸ್ಟ್ ಹೇಗಿತ್ತು ನೀವು ಸಹ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಎರಡರ ಕಾಂಬಿನೇಷನ್ ಜೊತೆಗೆ ಬೆಣ್ಣೆ ಕಡ್ದಿರೋವಂಥ ಮಜ್ಜಿಗೆ ಸಕ್ಕತ್ತಾಗಿತ್ತು ಟೇಸ್ಟು. ರಾತ್ರಿ ಊಟಕ್ಕೆ ಹಾಯಿ ಅಂತ ಅನಿಸುತ್ತೆ, ಹೊಟ್ಟೆ ತಂಪಾಗುತ್ತೆ. ನೀವು ಸಹ ಮಾಡಿ.